Sir ಹೇಳಿ, ಈಗ ಮೊನ್ನೆ ನೀವು ಲಾಸ್ಟ್ ಟೈಮ್ ಕೂಡ ಸಾಕಷ್ಟು ಹಕ್ಕುಪತ್ರಗಳನ್ನು ಕೊಟ್ಟಿದ್ರಿ, ಇನ್ನೂ ಏನಾದರೂ ಬ್ಯಾಲೆನ್ಸ್ ಇದೆಯಾ? ಇನ್ನೂ ಹಕ್ಕುಪತ್ರಗಳು ಎಷ್ಟು ಕೊಡ್ಬೋದು?
ರಾಜಗೋಪಾಲ್ ನಗರದಲ್ಲಿ, ರಾಜಗೋಪಾಲ್ ನಗರ ಒಂದೇ ಅಲ್ಲ, ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಶಾಸಕನಾದ ಅವಧಿಯಲ್ಲಿ ಸುಮಾರು ಕ್ಷೇತ್ರದಲ್ಲಿ 14 15 ನಾನು ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿ ಇವ್ರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಇಂತಿಂಥ ಗ್ರಾಮ ಯಾವುದು ರಾಜಗೋಪಾಲ್ ನಗರ ಇರ್ಬೋದು, ಬಸಪ್ಪನಕಟ್ಟೆ, ಫ್ರೆಂಡ್ಸ್ ಕಾಲೋನಿ, ಶಿವಾನಂದ ನಗರ, ಇಲ್ಲಿ ವಿನಾಯಕ್ ನಗರ, ಮತ್ತು ಹಬ್ಬಿಗೆರೆ, ಕರೇಕಲ್ಲು, ಕಾಟ್ರಾಯಿ ನಗರ, ಇಷ್ಟು ಸುಮಾರು, ಆಮೇಲೆ ಚೊಕ್ಕಸಂದ್ರ, ಇಷ್ಟಕ್ಕೂ ನಾನು ಆವಾಗಲೇ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದು ಸುಮಾರು 1450 ಹಕ್ಕುಪತ್ರನೂ ನಾನು ಆವತ್ತೇ ನಾನು ಕ್ಷೇತ್ರದಲ್ಲಿ ನಾನು ಕೊಟ್ಟೆ. ಈ ಹಕ್ಕುಪತ್ರ ವಿಚಾರವಾಗಿ ಸುಮಾರು 40 ವರ್ಷದಿಂದ ಯಾರು ಹಿಂದೆ ಇದ್ದಂಥ ಪುಣ್ಯಾತ್ಮ ಯಾರೋ ಇದ್ನಲ್ಲಪ್ಪ, ಅಶೋಕ್ ಅಂತ ಯಾರೋ ಇವಾಗ ವಿರೋಧ ಪಕ್ಷ ನಾಯಕ ಆಗ್ಯವನಲ್ಲ, ಅವನು 2 ಬಾರಿ ಇಲ್ಲಿ ಆಗಿದ್ದರು. ಕೊಡ್ತೀನಿ ಕೊಡ್ತೀನಿ ಅಂತ ಕೊಡ್ತಿ ಕೊಟ್ಟೋದ್ರು. ಹಿಂದೆ ಯಾರೋ ಆಗಿದ್ರಲ್ಲಪ್ಪ, ಯಾರೋ ಅಭಿವೃದ್ಧಿ ಅಧಿಕಾರಂತೆ, ಯಾರೋ ಅವರೇ ಹೇಳ್ಕೊಂತವ್ರೆ ಅಭಿವೃದ್ಧಿ ಅಧಿಕಾರ ಅಂತ. ಆ ಅಧಿಕಾರರು 2 ಟರ್ಮ್ ಇದ್ರಲ್ಲ, ಇವತ್ತು ಅವ್ರು ಕೊಡೋದು ಬೇಡ, ನಾನು ಕೊಟ್ಟನಲ್ಲ, ಏನು ಹಿಂಸೆ ಕೊಟ್ಟರು ಕೊಡಬಾರ್ದು ಅಂದ್ಬಿಟ್ಟು ಇಲ್ಲದ್ದೇ ತೊಂದರೆ ಕೊಟ್ಬಿಟ್ರು. ಅವಾಗ ನನಗೆ ನನ್ನ ಆಫೀಸತ್ತಾಗ ಇವಾಗ ಕೊಡೋಕೆ ಹೋದಕ್ಕೆ ಬಿಡಲಿಲ್ಲ, ಆಮೇಲೆ BBMP ಹೋದಾಗ ಕೊಡೋಕೆ ಬಿಡಲಿಲ್ಲ, ಆಮೇಲೆ ಅವನು ಆರ್ ಅಶೋಕ್ ಕಂದಾಯ ಸಚಿವರು ಬೇರೆ ಕೊಡಬಾರ್ದು ಅಂತ ಇಲ್ಲಿ ತಡ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ರು. ನಾನು ಇಡೀ ಕಾಟ್ರಾಯ ನಗರ ಫ್ರೆಂಡ್ಸ್ ಕಾಲೋನಿ ಜನ ತುಂಬ್ಕೊಂಡೋಗಿ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಹತ್ರ ಧರಣಿ ಕೂತ್ಕೊಂಡಿದ್ದಕ್ಕೆ ಅಲ್ಲೇ ರಾತ್ರಿ 9-10 ಗಂಟೆ ಆದರೂ ಕುಡಿಸ್ಬಿಟ್ಟೆ ನಾನು ಜನ ಕರ್ಕೊಂಬಂದೆ ನಾನು. ಅಂಥ ಕೆಲಸ ಮಾಡಿದವರು ಇವರು. ಹಿಂದೆ ಇದ್ದಂಥವ್ರು ಈ ಪುಣ್ಯಾತ್ಮರು ಮಾಡಿ ಕ್ಷೇತ್ರದ ಜನಗಳಿಗೆ ತುಂಬ ಹಕ್ಕುಪತ್ರ ಕೊಡಬಾರ್ದು, ಅದು ಏನು ದ್ವೇಷ ಕಾಡ್ತಾರೋ ಗೊತ್ತಿಲ್ಲ ಬಡವ್ರ ಬಗ್ಗೆ, ಹಕ್ಕುಪತ್ರ ಕೊಡಬಾರ್ದು ಅಂತ ಭಾಳ ಹೋರಾಟ ಮಾಡ್ಕೊಂಬಂದರು. ನನಗೆ ಭಾಳ ತೊಂದರೆ ಕೊಟ್ಬಿಟ್ರು. ಅಂದರೆ ಆವಾಗಲೇ ಕೊಟ್ಬಿಡ್ತಿದ್ದೆ ಎಲ್ಲ. ಇಷ್ಟು ತೊಂದರೆ ಕೊಟ್ಟರು ಕೂಡ 1500 ಹಕ್ಕುಪತ್ರ ನಾನೇ ಅವರಿಗೆ ಎಲ್ಲ ರೆಡಿ ಮಾಡಿಕೊಟ್ಟು ಹಣನೂ ಕಟ್ಟಿ ಅವ್ರಿಗೆ ಹಕ್ಕುಪತ್ರ ಕರೆಸಿ ಹೋಗಿ ತಂದಾಗ ಅಲ್ಲೋಗಿ BBMP ಆಫೀಸ್ನಲ್ಲಿ ತಂದು ಕೊಡಿಸ್ದೆ. ಇನ್ನೊಂದಷ್ಟು ಹೋಗಿ ಆ ಸ್ಲಮ್ ಕ್ಲಿಯರೆನ್ಸ್ ಮಾಡೋ ಹತ್ರ ಆಫೀಸ್ ಕೆಳಗಡೆ ಹೋಗಿ ಆ ಸೆಲ್ಲರಾಗ ಅಲ್ಲೇ ಕೂತ್ಕೊಂಡು ದಂಡಿ ಕೂತ್ಕೊಂಡು ಕುಡಿಸ್ಬಿಟ್ಟು ನಾನು ಕರ್ಕೊಂಡು ಬಂದೆ. ನಾನು ಇವತ್ತು ಏನು ನೆನ್ನೆ ಈ ನಾಟಕ ಆಡ್ಕೊಂಡು ಯಾವ ಒಂದು 50-60 ಯಾವುದೋ ಇದುವಲ್ಲ, ಇನ್ನೂ ಹಕ್ಕುಪತ್ರ ಕೊಡೋದಿದ್ದಾವೆ, ಕೊಡೋಕೆ ಬಿಡಲಿಲ್ಲ. ಈಗ ನಾನು ಮಾನ್ಯ ಉಪಮುಖ್ಯಮಂತ್ರಿಗೆ ನಾನು ಹೇಳಿದ್ದೀನಿ, ದಯಮಾಡಿ ನಿಮ್ಮ ಅವಧಿಯಲ್ಲಿ ಇಡೀ ಕ್ಷೇತ್ರದಲ್ಲಿ ಎಷ್ಟು ಹಕ್ಕುಪತ್ರಗಳು ಕೊಡಬೇಕೋ ಅವೆಲ್ಲ ದಯಮಾಡಿ ಅವ್ರಿಗೆ, ಬಡವರಿಗೆ ಅದನ್ನು ತಲುಪುವಂಥ ಕೆಲಸ ಮಾಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತಾ ಇದ್ದೀನಿ. ಏಕೆಂದರೆ ನಾನು ಅವ್ಯಾರೋ ಮುಟ್ಟಾಳ್ರುಗಳು ಮಾಡಿರು ಅಂತ ಹೇಳ್ಬಿಟ್ಟು ನಾನು ಆ ಕೆಲಸಗಳು ನಾನು ಮಾಡೋದಿಲ್ಲ. ಕ್ಷೇತ್ರದವ್ರಿಗೆ ಒಳ್ಳೇದಾಗಬೇಕು, ಬಡವ್ರಿಗೆ. ಅವರು ಪಾಪ ಆಲಾಪಿಸ್ತಾರೆ, ಅವ್ರಿಗೆ ಅಷ್ಟೇ ಅಲ್ಲ, ಅದು ಮಾಡಿನೂ ಖಾತಾನೂ ಮಾಡಿಸ್ಕೊಟ್ಟು ಅವ್ರಿಗೆ ಲೋನ್ಗಳು ಅವು ಇವು ಮಾಡಿಕೊಡೋಂಥ ಕೆಲಸ ನಾನು ಅವತ್ತೇ ನಾನು ಮಾಡಿಕೊಟ್ಟಿದ್ದೀನಿ. ನನ್ನ ಅವಧಿಯಲ್ಲಿ 1,500 ಪಕ್ಕ ರೆಕಾರ್ಡ್ ಮಾಡಿ ನಾನು ಕೊಟ್ಬಿಟ್ಟಿದ್ದೀನಿ. ಇನ್ನು ಉಳಿಕೆದನ್ನ ಏನೋ ನಿನ್ನೆ ನಾನು ಅದು ನೋಡಿದಾಗ ಈ ನಾಟಕ ಆಡ್ತಾಯಿದ್ದಾರೆ ಈ ಜನಗಳು. ದಯಮಾಡಿ ಹೇಳ್ತಾ ಇದ್ದೀನಿ, ಯಾರಿಗೆ ಹಕ್ಕುಪತ್ರ ತಲುಪಿಲ್ಲೋ ಏನೇ ಇದ್ದರೂ ಕೂಡ ನಾನು ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವ್ರ ಗಮನ ಹತ್ರ ಮಾತಾಡಿದ್ದೀನಿ, ಇದು ನಮ್ಮ ಜಮೀರ್ ಅಹಮದ್ ಹತ್ರನೂ ಮಾತಾಡಿದ್ದೀನಿ. ಇದು ಹಕ್ಕುಪತ್ರ ನನ್ನ ಇದರಲ್ಲಿ ಎಲ್ಲ ನಿಮ್ಮ ಅವಧಿಯಲ್ಲಿ ಎಲ್ಲ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಏನೇ ಆ ವಿಚಾರವಾಗಿ ಏನೇ ಇದ್ದರೂ ಕೂಡ ದಯಮಾಡಿ ಬಂದು ನಮಗೆ ದೂರವಾಣಿಯಾಗಾದರೂ ಮಾತಾಡಲಿ, ಇಲ್ಲ ಹತ್ರ ನನ್ನ ಕಚೇರಿಗಾದರೂ ಬಂದು ಮಾತಾಡ್ಕೊಂಡು ಹೋದರೆ ಇಮ್ಮಿಡಿಯೇಟಾಗಿ ಅವ್ರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡ್ತೀನಿ. ನಾನು ಇವ್ರು ಯಾರೋ ಇಲ್ಲಿದ್ದು ಹೇಳ್ಬಿಟ್ಟು ಎಲ್ಲ ಸೇರ್ಕೊಂಡು ಹೋಗ್ಬಿಟ್ಟು ಮೊನ್ನೆ ನೋಡಿದೆ ನಾನು, ಇಂಥ ಕೆಲಸ, ಇಂಥ ನೀಚ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಈ ಕ್ಷೇತ್ರದವ್ರಿಗೆ ಜನಗಳಿಗೆ ಅದೇನು ಹೊಟ್ಟೆ ಉರ್ಕಂಡೆ ಅಲ್ಲಿಂದ 50-60 ಕೊಡ್ತಾ ಇರೋದು. ಏಕೆಂದರೆ ಈಗ ಹಿಂದೆ ಇದ್ರಲ್ಲ ಯಾಕೆ ಮಾಡಲಿಲ್ಲ, ಹಿಂದೆ 10 ವರ್ಷ ಇದ್ರಲ್ಲ ಯಾಕೆ ಮಾಡಲಿಲ್ಲ? ನಾನು ಯಾವತ್ತು ನೋಡಿ ಇಷ್ಟು ಎಲ್ಲನೂ ಹಕ್ಕುಪತ್ರಗಳು ನೋಡಿ ಆವಾಗಲೇ ನಾನು ಸ್ಯಾಂಕ್ಷನ್ ಮಾಡ್ಕೊಂಬಂದು ಇಷ್ಟು ಇದ್ರೂ ನಾನು ಎಷ್ಟು 14 ಬಡಾವಣೆಗಳು ಎಲ್ಲೆಲ್ಲಿ ಬಡವರಿದ್ದಾರೆ ಅವ್ರಿಗೆ ಹಕ್ಕುಪತ್ರ ಕೊಡೋಂಥ 14 ಬಡಾವಣೆಗಳಿಗೂ ನಾನು ಮಾಡಿಸಿ ಅವತ್ತೇ ನಾನು ಸ್ಯಾಂಕ್ಷನ್ ಮಾಡ್ಕೊಂಬಂದು ತಂದು ಕೊಟ್ಟಿರೋನು ನಾನು. ಇವತ್ತು ಏನು ಓಹೋ ಏನು ಈ ನಾಟಕ ಎಲ್ಲ ಜನಗಳಿಗೆ ನಿಮ್ಮ ನಾಟಕ, ನಿನ್ನ ಡ್ರಾಮಾ ಇವೆಲ್ಲ ಗೊತ್ತಿದೆ. ಇವೆಲ್ಲ ಭಾಳ ದಿನ ನಡೆಯೋದಿಲ್ಲ, ಜನಗಳಿಗೆ ಗೊತ್ತಿದೆ. ಮತ್ತು ಇದು ಒಂದೇ ಅಲ್ಲ, ಇಷ್ಟೇ ಅಲ್ಲ, ಇದು ಯಾವುದು ಸ್ಕೂಲು ಒಂದು ನಾನು 2022ರಲ್ಲಿ 18/6/2022ರಲ್ಲಿ ಒಂದು 9 ಕೋಟಿ 60 ಲಕ್ಷ ನಾನು ಒಂದು ಕಾಲೇಜು, ಒಂದು ಸರ್ಕಾರದಿಂದ ಒಂದು ಕಾಲೇಜು ಅಲ್ಲಿ ದಾಸರಳ್ಳಿ ಕಾಳಹಸ್ತಿ ನಗರದ ಒಂದು ತಂದು ಹಾಕಿ ಅಲ್ಲಿ ಸ್ಟಾರ್ಟ್ ಮಾಡಿಸ್ದೆ ನಾನು 2022ರಲ್ಲಿ. ಇನ್ನೊಂದು BBMPಯಿಂದ 9 ಕೋಟಿ 60 ಲಕ್ಷ ತಂದು, 9 ಕೋಟಿ 60 ಲಕ್ಷ ತಂದು ಸ್ಯಾಂಕ್ಷನ್ ಮಾಡ್ಕೊಂಬಂದು ಇದನ್ನು ಮಾಡ್ಕೊಂಬಂದು ಇದನ್ನು ಇಲ್ಲಿ ಶೆಟ್ಟಳ್ಳಿ ಸರ್ಕಲಲ್ಲಿ ಮಾಡಬೇಕು ಅಂತ ನಾನೆಲ್ಲ ರೆಡಿ ಮಾಡಿ ಸುಮಾರು 4 ಎಕರೆ ಜಾಗದಲ್ಲಿ ಮಾಡಬೇಕು ಅಂತ ಸರ್ವೆ ನಂಬರ್ 51ರಲ್ಲಿ ಮಾಡಬೇಕು ಅಂತ ನಾನು ಮಾಡ್ಕೊಂಡಿದ್ರೆ ಇದನ್ನು ಇಲ್ಲಿ, ಏಕೆಂದರೆ ನನಗೆ ಹೆಸರು ಬಂದ್ಬಿಡ್ತದಲ್ಲ ಇಲ್ಲಿ ಮಾಡಿರೆ, ಆದ್ದರಿಂದ ಇಲ್ಲಿ ಮಾಡಿಸ್ಬಾರ್ದು ಅಂತೇಳಿ ಪಾಪ ಹಬ್ಬಿಗೆರೆ ಅಲ್ಲಿ ಹೈಸ್ಕೂಲ್ ನಡೀತಾ ಇದೆ, ಅಲ್ಲಿರೋ ಸ್ವಲ್ಪ ಗ್ರೌಂಡು, ಆ ಗ್ರೌಂಡನ್ನ ಅಲ್ಲೋಗಿ ಕಾಲೇಜಿಗೆ ಹೋಗಿ ಗುದ್ದು ಪೂಜೆ ಮಾಡಿ ಕೆಲಸ ಮಾಡಿಸ್ಯಾರೆ. ಯಾಕೆಂದ್ರೆ ಇಲ್ಲಿ ಮಾಡಿಬಿಟ್ರೆ ನನಗೆ ಹೆಸರು ಬರ್ತದಲ್ಲ, ಅವ್ರ ಹೆಸರು ಬರಲ್ವಲ್ಲ, ಅವ್ನು ಕಲ್ಲಾಕೆ ಮಕ್ಕಲ್ಲ ಅಲ್ಲೋಗಿ.
ಇದನ್ನು ಅಲ್ಲೋಗಿ ಮಾಡಿ ಜನಗಳು ಪಾಪ ಮಕ್ಕಳು ಆಟ ಆಡೋದಿಲ್ಲ ಅಲ್ಲಿ. ಈ ಟೀಚರ್ಸ್ಗಳು ಅದೇನೋ ನೋಡ್ಕೊಂಡಿದ್ದಾರೆ, ಅಲ್ಲೇ ದಂಡೆ ಕೂತ್ಕೊಂಡು ಕಳಿಸ್ಲಾರ್ದ ಅಲ್ಲಿ ಹೋಗ್ಬಿಟ್ಟು ಹೋಗಿ ನನಗೆ ಜನಗಳಿಗೆ ಆ ಕಡೆ ಭಾಗದವ್ರಿಗೆ ಎಲ್ಲರಿಗೂ ಇವತ್ತು ಇಲ್ಲಿ ಶೆಟ್ಟಹಳ್ಳಿ ಸರ್ಕಲಲ್ಲಿ ಮಾಡಿದರೆ ಕಾನ್ಸ್ಟೆನ್ಸಿ ಮಧ್ಯೆ ಇರೋದು, ಎಷ್ಟು ಜನಕ್ಕೆ ಅನುಕೂಲ ಆಗೋದು. ಅದು ಬಿಟ್ಟು ಹೋಗಿ ಅಬ್ಬಿಗೆರೆ ಆ ಗ್ರೌಂಡು ಇರೋದೇ ಸ್ವಲ್ಪ ಒಂದು ಅರ್ಧ ಎಕರೆ ಗ್ರೌಂಡ್ ಅದು. ಆ ಗ್ರೌಂಡಲ್ಲಿ ಹೋಗಿ ಬಿಲ್ಡಿಂಗ್ ಕಟ್ಬಿಟ್ರೆ ಮಕ್ಕಳು ಎಲ್ಲಿ ಆಟ ಆಡ್ತಾರೆ? ಪ್ರೈಮರಿ ಸ್ಕೂಲ್ ಮಕ್ಕಳವ್ರೆ, ಮಿಡ್ಲ್ ಸ್ಕೂಲ್ ಮಕ್ಕಳವ್ರೆ, ಹೈಸ್ಕೂಲ್ ಮಕ್ಕಳವ್ರೆ, ಜೊತೆ ಕಾಲೇಜ್ ತಣ್ಣಗೆ ಹಾಕ್ಯವ್ರೆ. ಇಂಥವೆಲ್ಲ ಇಂಥವು ಒಳ್ಳೆ ಕೆಲಸ ಯಾವತ್ತೂ ಇವು ಮಾಡೋಕ್ಕೆ ಹೋಗಲ್ಲ. ಬರೇ ದ್ವೇಷದ ರಾಜಕೀಯ ಮಾಡೋದು, ಜನಗಳಿಗೆ ತೊಂದರೆ ಕೊಡೋದು, ನೋಡಿ ಈ ಥರ ಕಿತ್ತೋದು ಕೆಲಸ ಮಾಡೋದು, ಬರೇ ಈ ಕೆಲಸನೇ ಇವತ್ತು ಮಾಡ್ಕೊಂಡು ಹೋಗ್ತಾ ಇರೋದು. ಕ್ಷೇತ್ರದಲ್ಲಿ ಎಲ್ಲೂ ಖಾಲಿ ಜಾಗಗಳು ಇರಂಗಿಲ್ಲ, ಎಲ್ಲ ಇವನು ಅಳಿದಿರ ಹೆಸರು ಮಾಡ್ಕೊಳೋದು. ಎಲ್ಲೆಲ್ಲಿ ಅಂಗಡಿಗಳು ಖಾಲಿ ಇರೋಕ್ಕಿಲ್ಲ, ಎಲ್ಲ ಚಿಲ್ಲರೆ ಅಂಗಡಿ ಥರ ವೈನ್ ಸ್ಟೋರ್ಗಳು ಮಾಡಿಸ್ಕೊಳೋದು. ಬರೇ ಈ ಕಾನ್ಸ್ಟೆನ್ಸಿ ನಡೀತಾ ಇರೋದು. ನೋಡು, ಮೊನ್ನೆ ಇವನು ಅಳಿಮೈನ ಹೆಸರಿಗೆ ನೋಡಿ ಇಲ್ಲಿ, ಇದು ಕೋರ್ಟಲ್ಲಿ ಕೇಸಿದೆ. ಕೋರ್ಟಲ್ಲಿ ಕೇಸಿದ್ರು ಕೂಡ ಅದನ್ನು ಕನ್ವರ್ಷನ್ ಮಾಡ್ಕೊಂಡವ್ರೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡವ್ರೆ. ಇದು ಕಾನೂನು ಏನೋ ಅಧಿಕಾರನ ದುರ್ಬಳಕೆಗಳು ಮಾಡ್ಕೊಂಡು ನೀನು ಈ ಥರ ಮಾಡ್ತಾ ಇರೋದು. ಇವೆಲ್ಲ ಒಳ್ಳೆ ಕೆಲಸನೂ ಒಂದೂ ಮಾಡೋದಿಲ್ಲ. ನೀನು ಕಾಲಿಕ್ಕಿಂತ ಹುಲ್ಲು ಹುಟ್ಟಲ್ಲ, ನೀನು ಕಾಲಿಕ್ಕಿಂತವ ಹುಲ್ಲು ಅಲ್ಲೇ ಭಸ್ಮ ಇದು ಅಂತ ನೀನು ನೀಚ, ಇಂಥ ಕೆಲಸಗಳು ನೀನು ಮಾಡ್ಕೊಂಡು ಹೋಗ್ತಾ ಇರೋದು. ಇಡೀ ನೀನು ಬೆಳಿಗ್ಗೆ ಏನೇನು ಮಾಡ್ತಾ ಇದ್ದೀವಿ ಎಲ್ಲನೂ ಜನಗಳು ಗಮನಿಸ್ತಾ ಇದ್ದಾರೆ. ನೀನೇನೋ ಹೋಗಿ ಅದು ಇದು ಮಾಡ್ಕೊಂಡು ಬಂದ್ಬಿಟ್ರೆ ಏನು ಜನಗಳಿಗೆ ಗೊತ್ತಿಲ್ಲ, ನೀನು ಯಾವ ಥರ ಇದಾಗಿದೆಯಾ ಅಂತ ಎಲ್ಲರಿಗೂ ಗೊತ್ತಿದೆ ಜನಗಳಿಗೆ. ಆದ್ದರಿಂದ ನಾನು ಈ ಕ್ಷೇತ್ರದ ಮಾನ್ಯ ಮತದಾರ ಬಂಧುಗಳಿಗೆ ನಾನು ಕೈ ಮುಗಿದು ಹೇಳ್ತಾ ಇದ್ದೀನಿ, ಇವೆಲ್ಲ ಗಮನಿಸ್ಬೇಕಾಗ್ತದೆ. ಬೆಳಿಗ್ಗೆ ಯಾರನ್ನ ಏನು ನಾಟಕ ಆಡ್ತಾರೆ, ಏನು ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ಹಕ್ಕುಪತ್ರದ ಬಗ್ಗೆ ಎಷ್ಟು 40 ವರ್ಷದಿಂದ ಅವನು ವಿರೋಧ ಪಕ್ಷ ನಾಯಕ, ಅವನು ಹಿಂಗೆ ನಾಟಕ ಆಡ್ಕೊಂಡು ಹೋದ. ಇವನು ಯಾವನ ಇನ್ನೊಬ್ಬ ಇಲ್ಲಿ ಇದು ಈ ಥರ ಹಿಂಗೆ ಮಾಡ್ಕೊಂಡು ಈ ನಾಟಕ ಆಡ್ತಾ ಇರೋದು ಇವತ್ತು ಈ ಜನಗಳಿಗೆ. ಅದಕ್ಕೆ ನಾನು ನಿಮ್ಮ ಮುಖೇನ ಹೇಳ್ತಾ ಇದ್ದೀನಿ, ಇಡೀ ಇವತ್ತು ಯಾರೋ ಹಕ್ಕುಪತ್ರ ಇವತ್ತು ಯಾರಿಗೆ ತಲುಪಿಲ್ವೋ ಅವರೆಲ್ಲ ನಾನು ಕಾಂಟ್ಯಾಕ್ಟ್ ಆಗಿರ್ರಿ. ನಾನು ಮಾನ್ಯ ಉಪಮುಖ್ಯಮಂತ್ರಿಗಳು ಇದು ಗಮನಕ್ಕೆ ತಂದಿದ್ದೀನಿ, ಹತ್ತಾರು ಬಾರಿ ತಂದಿದ್ದೀನಿ. ಯಾರನ್ನ ಇದಿರಲಿ ನನಗೆ ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ದೃಷ್ಟಿ. ಆ ಥರ ಕೆಲಸ ಮಾಡ್ತಾಯಿದ್ದೀನಿ. ಇದನ್ನ ಇನ್ನು ಯಾವುದೇ ಈ ಕ್ಷೇತ್ರದಲ್ಲಿ ದಯಮಾಡಿ ಸಾಕಷ್ಟು ಜನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇನ್ನೂ ಯಾವುದಾದ್ರೂ ಈ ಕ್ಷೇತ್ರದಲ್ಲಿ ಪ್ರಾಬ್ಲಮ್ಗಳು ನಿಮ್ಗೇನಾದ ತೊಂದರೆಗಳು ಅಧಿಕಾರಿಗಳಾಗಲಿ, ಇವತ್ತು ಈ ಕ್ಷೇತ್ರದಲ್ಲಿ ಈ ಸ್ವತ್ತುಗಳು ಬಂದವೆ, ಬಿ ಖಾತೆಗಳು ಬಂದದೆ. ಇವತ್ತು ಕಂದಾಯ RI revenue ಇನ್ಸ್ಪೆಕ್ಟರ್ಗಳು ಜನಗಳಿಗೆ ಭಾಳ ಅದು ನಮಗೆ ಗಮನಕ್ಕೆ ಬರ್ತಾ ಇದೆ. ಎಲ್ಲ ಬಂದು ಮನೆ ತಾವು ಇನ್ಸ್ಪೆಕ್ಷನ್ಗೆ ಹೋದರೆ ಕೊಯ್ರಿ ಹಾಕೋದು ಇದೆಲ್ಲ ನಡೀತಾ ಇದೆ, ವಿಚಾರಗಳು ಬರ್ತಾ ಇದ್ದಾವೆ. ಇದನ್ನು ಯಾವುದೇ ನಮ್ಮ ನಾಗರಿಕರ ಬಂಧುಗಳು ಬಂದಾಗ ಕೂತು ಸೌಜನ್ಯವಾಗಿ ಮಾಡಿಕೊಡೋಂಥ ಕೆಲಸ ನಮ್ಮ ಅಧಿಕಾರಿಗಳು ಮಾಡಬೇಕು ಅಂತ ನಿಮ್ಮ ಮುಖೇನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನೇ ಇದ್ದರೂ ಕೂಡ ನನ್ನ ಸದಾ ನಿಮಗೆ ನಾನು ಸಿಗ್ತೀನಿ, ಕಚೇರಿಯಲ್ಲಿ ಸಿಗಾದರೂ ಸಿಗ್ತೀನಿ, ದೂರವಾಣಿ ಮುಖಾಂತರ ಆದರೂ ಕಾಂಟ್ಯಾಕ್ಟ್ ಮಾಡಿ ಇವನ್ನ ಇಂಥ ಈ ಕೆಲಸಗಳು ದಯಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೊಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.